ನಮ್ಮ ವೀಕ್ಷಕರಿಗೆ ಇವತ್ತು ಯಾವ ಅಡಿಗೆ ಮಾಡಿ ತೋರಿಸ್ತಾ ಇದ್ದೀರಾ ಸಿರಿಧಾನ್ಯದಲ್ಲಿ ಒಂದಾದಂತ ಅರ್ಕ ಹಕ್ಕಿ ಅರ್ಕ ಹಕ್ಕಿಯಿಂದ ನಾನು ಬಿಸಿಬೇಳೆ ಬಾತ್ ಮಾಡೋದನ್ನ ಈಸಿಯಾಗಿ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀರಾ ಓಕೆ ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ ಇದು ಅರ್ಕ ಹಾಕಿ ಇದು ಎರಡ್ ಅವರ್ ನೆನ್ಸಿದೆ ರಾತ್ರಿ ನೆನ್ಸ್ಬಿಟ್ಟು ಬೆಳಗ್ಗೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಮಿನಿಮಮ್ ಎರಡ್ ಅವರ್ ನೆನ್ಸ್ಬೇಕಾಗುತ್ತೆ ಆಮೇಲೆ ಅದಕ್ಕೆ ತೊಗರಿ ಬೇಳೆ ಬೀನ್ಸು ಆಲೂಗೆಡ್ಡೆ ಕ್ಯಾರೆಟ್ ಬಟಾಣಿ ಮತ್ತೆ ಬಿಸಿಬೇಳೆ ಬಾತ್ ಪೌಡ್ರು ಈರುಳ್ಳಿ ಒಣಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ ಮತ್ತೆ ಕರ್ಬೇವು ಹುಣಸೆಹಣ್ಣು ಹಣ್ಣು ರಸ ಇಷ್ಟು ಇಷ್ಟು ತಗೊಂಡಿದ್ದೀರಾ ಓಕೆ ಇದರಲ್ಲಿ ನಮಗೆ ಇವತ್ತು ಬಿಸಿ ಬಿಸಿ ಬಿಸಿಬೇಳೆ ಬೇಳೆ ಬಾತ್ ಮಾಡಿ ತೋರಿಸ್ತಾ ಇದ್ದೀರಾ ಈಗ ನಾವು ಶುರು ಮಾಡ್ಕೊಳ್ಳೋಣವಾ ಏನು ಬೇಕು ಅದಕ್ಕೆ ಅದಕ್ಕೆ ಇವಾಗ ನಮಗೊಂದು ಕುಕ್ಕರ್ ಬೇಕು ಮೇಡಮ್ ಸಾಕು ಮನೆಯಲ್ಲಿ ಇದನ್ನೇ ಯೂಸ್ ಮಾಡೋದಾ ಸಿರಿಧಾನ್ಯನೇ

ನಾರ್ಮಲ್ ಬಿಸಿಬೇಳೆ ಭಾತ್ ಮಾಡೋದಿಕ್ಕೂ ಹೀಗೆ ಸೇಮ್ ಪ್ರೊಸೀಜರ್ ಓಕೆ ನೀವೇನು ಮಾಡ್ಕೊಂಡಿರೋದು ಲಕ್ಷ್ಮಿ ಅವರೇ ಅಂದರೆ ಮೆಡಿಟೇಷನ್ ಕ್ಲಾಸಸ್ ಮಾಡ್ತಾ ಇದ್ದೀರಾ ನಮ್ಮ ಮನೆಯಲ್ಲಿ ಮೆಡಿಟೇಷನ್ ರೂಮ್ ಇದೆ ಬಂದು ಎಲ್ಲರೂ ಫ್ರೀಯಾಗಿ ಆರಾಮಾಗಿ ಮೆಡಿಟೇಷನ್ ಮಾಡ್ಕೊಂಡು ಹೋಗ್ಬೋದು ಪಿರಮಿಡ್ ಮೆಡಿಟೇಷನ್ ಮೇಡಮ್ ನಾವು ಮಾಡ್ತಾ ಇರೋದು ಅದನ್ನ ಜನಗಳಿಗೆ ಗೊತ್ತಾಗಲಿ ಪಿರಮಿಡ್ ಮೆಡಿಟೇಷನ್ ಅಂದ್ರೆ ಏನು ಓಕೆ ಅದರಲ್ಲಿ ಬೇಕು ಮೇಡಮ್ ಅವರು ಓಕೆ ಅದರಿಂದ ಏನು ಉಪಯೋಗ ಇದೆ ಇದು ಆಗಿದೆ ಮೇಡಮ್ ಓಕೆ ಇದಕ್ಕೆ ಆಗ್ತಾ ಇದೆ ಅದರಲ್ಲಿ ತುಂಬಾ ಯೂಸಸ್ ಇದೆ ಅದನ್ನ ಅನುಭವ ಮಾಡ್ಕೊಂಡು ಮಾಡಿ ಅಂತ ಆ ಅಲ್ಲಿ ಹಾಕೋ ತುಂಬಾ ಚೆನ್ನಾಗಾಗುತ್ತೆ ಓಕೆ ಈಗ ಅದು ಕುದಿಬೇಕಾ ಇದು ಸ್ವಲ್ಪ ಬಿಸಿ ಆಗಲಿ ಮೇಡಮ್ ಬಿಸಿ ಆದಮೇಲೆ ತರಕಾರಿಗಳೆಲ್ಲ ಹಾಕೊಂಡು ಹಾಂ ಅದನ್ನ ಇದು ಮಾಡಿ ಡೈರೆಕ್ಟಾಗಿ ಹಾಕೊಂಡ್ಬಿಡೋದಾಡೋದು ಹಾಂ ಓಕೆ ಓಕೆ ಎಲ್ಲಿಂದ ಕಲ್ತಿದ್ದು ಈ ಅಡುಗೆ ಮೇಡಮ್ ನಾನು ಬಿಸಿ ಬೇಳೆ ಬಾತು ಆ ಸಿರಿಧಾನ್ಯ ಯೂಸ್ ಮಾಡೋದಕ್ಕಿಂತ ಮುಂಚೆ ನಾನು ಇದನ್ನ ಮಾಡ್ತಾ ಇದ್ದೆ ಅವಾಗ ಸಿರಿಧಾನ್ಯ ಆ್ಯಡ್ ಮಾಡ್ಕೊಂಡು ಮಾಡಿದಾಗ ಈ ಟೇಸ್ಟು ಚೆನ್ನಾಗಿ ಬಂತು ಚೆನ್ನಾಗಿ ಬಂತಾ ಓಕೆ ಇವಾಗ ಅದನ್ನು ಮುಚ್ಚಬೇಕಾ ಹಾಂ ಮೇಡಮ್ ಕುಕ್ಕರ್ ಕೊಡಿ ಸ್ವಲ್ಪ ಬಿಸಿ ಆಗಲಿ ತರಕಾರಿ ಎಲ್ಲ ಹಾಕ್ತೀನಿ ಹಾಂ ಮೆಡಿಟೇಷನು ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತೆ ನೆಮ್ಮದಿ ಸಿಗುತ್ತೆ ಆರೋಗ್ಯ ಸಿಗುತ್ತೆ ಆದ್ರಿಂದ ನಾವು ಒಂದು ಒಳ್ಳೆಯ ಅದ್ಭುತವಾದಂಥ ಜೀವನ ನಡೆಸ್ಬೋದು ನಮಗೆ ಗೊತ್ತೇ ಇಲ್ಲ ನಮ್ಮಲ್ಲಿ ಶಕ್ತಿ ಎಷ್ಟು ಅಗಾಧವಾಗಿ ನಮ್ಮಲ್ಲೇ ಇದೆ ಶಕ್ತಿ ಆ ಶಕ್ತಿನ ನಾವು ತೋರಿಸ್ಕೊಬೇಕು ನಮ್ಮನ್ನು ನಾವು ರೆಡಿ ಮಾಡ್ಕೊಬೇಕು ಅಂತ ಅಂದರೆ ನಾವು ಮೆಡಿಟೇಷನ್ ಮಾಡೋದನ್ನ ತುಂಬ ಅನುಕೂಲ ಇದೆ ಇಂಪಾರ್ಟೆಂಟಾಗಿ ಇಲ್ಲಿ ಆರೋಗ್ಯ ಈ ನಡುವೆ ಅಂತೂ ತುಂಬಾ ಇದೆ ಮೇಡಮ್ ಎಲ್ಲರೂ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಕಾಯಿಲೆಗಳು ಜಾಸ್ತಿ ಇದೆ ಇದರಿಂದ ಆ ಮೆಡಿಟೇಷನ್ ಮಾಡೋದ್ರಿಂದ ಆರೋಗ್ಯ ತುಂಬಾ ಅಭಿವೃದ್ಧಿ ಆಗುತ್ತೆ ಮೇಡಮ್ ಅಭಿವೃದ್ಧಿ ಅಂದ್ರೆ ಪೂರ್ತಿ ಕ್ಲಿಯರ್ ಆಗಿ ಹೋಗ್ಬಿಡುತ್ತೆ ಈ ಮೆಡಿಟೇಷನ್ ಇಂದ ಮೇಡಮ್ ಅಷ್ಟು ಅದ್ಭುತ ಕ್ಯೂರ್ ಮಾಡಬಹುದು ಒಂದು ಚಿಕ್ಕ ತಲೆನೋವಿಂದ ಕ್ಯಾನ್ಸರ್ ವರೆಗೂ ಯಾವ ಕಾಯಿಲೆ ಬೇಕಾದ್ರೆ ಬಿಡುತ್ತೆ ಮೇಡಮ್ ಇದು ಇದು ಬಂದು ಕನಕಪುರದಲ್ಲಿ ಪಿರಮಿಡ್ ವ್ಯಾಲಿ ಇದೆ ಮೇಡಮ್ ಮೆಗಾ ಪಿರಮಿಡ್ ಅಂತ ಅಂದ್ಬಿಟ್ಟು ಆ ಮೆಡಿಟೇಷನ್ ಅಲ್ಲಿ ಪಿರಮಿಡ್ ಅಲ್ಲಿ ಹೋಗಿ ಕುತ್ಕೊಂಡು ಮೆಡಿಟೇಷನ್ ಮಾಡೋದ್ರಿಂದ ಅವ್ರು ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಅಂತ ಬರಿ ಓನ್ಲಿ ಫಾರ್ಟಿ ಒನ್ ಡೇಸ್ ಅಲ್ಲಿ ಇದನ್ನ ಮೆಡಿಟೇಷನ್ ಮಾಡೋದ್ರಿಂದ ಪೂರ್ತಿ ಅವ್ರ ಕಾಯಿಲೆ ಮೇಲಾಗುತ್ತೆ ಅದ್ರ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ತುಂಬಾ ಈಸಿ ಮೆಡಿಟೇಶನ್ ಮಾಡುವಂತದ್ದು ಆಮೇಲೆ ಇವಾಗ ಅದಕ್ಕೆ ಯಾವ್ದೇ ತರ ರೆಸ್ಟ್ರಿಕ್ಷನ್ ಇಲ್ಲ ಮೇಡಮ್ ಹಿಂಗೆ ಸ್ಟ್ರೈಟ್ ಕೂರ್ಬೇಕು ಚಿನ್ಮುದ್ರೆ ಈ ತರ ಮಾಡ್ಕೊಂಡ್ ಕೂರ್ಬೇಕು ಅದಕ್ಕೆ ಶುದ್ಧಿ ಹಾಗೆ ನಾವು ಮಾಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ ಮೇಡಮ್ ಇದು ಯಾವಾಗ ಬೇಕಾದ್ರೂ ಮೆಡಿಟೇಶನ್ ಮಾಡಬಹುದು ಮೇಡಮ್ ಇದನ್ನ ಆಮೇಲೆ ಇದಕ್ಕೆ ಅಂಟು ಮುಂಟು ಅನ್ನ ಯಾವುದೇ ತರ ಇದಿಲ್ಲ ಮೇಡಮ್ ಆರಾಮಲ್ಲಿ ಕುತ್ಕೊಂಡು ಕೈ ಕೈ ನೋಡಿ ಕೈ ಲಾಕ್ ಮಾಡ್ಕೊಂಡು ಕಾಲ್ ಕ್ರಾಸ್ ಮಾಡ್ಬೇಕು ಕುತ್ಕೊಂಡಿದ್ರೆ ಕಾಲ್ ಕ್ರಾಸ್ ಮಾಡ್ಬೇಕು ಇಲ್ಲ ಚಿಕ್ಲೋಬಲ್ ಹಾಕೊಂಡು ಬರೀ ಇಲ್ಲಿ ಕಡೆ ಗಮನ ಕೊಟ್ಟರೆ ನಮ್ಮ ಉಸರಲ್ಲೇ ಅಗಾಧ್ವದ ಬ್ರಹ್ಮಾಂಡ ಶಕ್ತಿ ಇದೆ ನಮ್ಮ ಉಸರಲ್ಲೇ ನಮಗೆ ಎಲ್ಲ ಇದಾಗುತ್ತೆ ಉಸಿರಾಡೋದ್ ಕಡೆ ಗಮನ ಕೊಟ್ಟರೆ ಸಾಕು ಆರಾಮಾಗಿ ನಮ್ಮ ಕಾಯಿಲೆ ಎಲ್ಲ ಮುಂಜೇದು ಮಾಡ್ಕೊಬೋದು ಮೇಡಮ್ ಓಕೆ ವೆರಿ ನೈಸ್ ಅಮ್ಮ ಇಷ್ಟು ಒಳ್ಳೆ ವಿಷಯನ ತಿಳಿಸ್ಕೊಟ್ರಿ ಧ್ಯಾನದಿಂದ ನೀವು ಯಾವುದೇ ಖಾಯಿಲೆಗಳನ್ನು ಕ್ಯೂರ್ ಮಾಡಬಹುದು ಅಂತ ಇವಾಗ ಇದು ವಿಶ್ವಲ್ ಬರ್ತಾ ಇದೆ ಬರಬೇಕಾ ಆ ಮೇಡಮ್ ಇವಾಗ ತರಕಾರಿ ಎಲ್ಲ ಹಾಕ್ತಾ ಇರುತ್ತೆ ಮೇಡಮ್ ಹಾಂ ಈಗ ಬೀನ್ಸ್ ಹಾಕ್ತಾ ಇದ್ದೀನಿ ನೆಕ್ಸ್ಟ್ ಆಲೂಗಡ್ಡೆ ಹ್ಞೂ ಫಸ್ಟಿಗೆ ಅದಕ್ಕೆ ಬೇಳೆ ಹಾಕ್ಕೊಂಡ್ರೆ ಆ ಬೇಳೆ ನೀರು ಬೇಳೆ ಹಾಕೊಂಡು ಕುದಿತಾ ಇತ್ತಲ್ಲ ತರಕಾರಿಗಳ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಮೇಡಮ್ ಬಟಾಣಿ ಹ್ಞೂ ಇಷ್ಟನ್ನ ಹಾಕ್ಬಿಟ್ಟು ನೆಕ್ಸ್ಟ್ ನಾವು ಉಪ್ಪು ಉಪ್ಪು ಕೊಡಿ ಮೇಡಮ್ ಕ್ಯಾರೆಟು ಹಾಕಿದ್ದೀನಿ ಮೇಡಮ್ ಓಕೆ ಈಗ ಸ್ವಲ್ಪ ಉಪ್ಪು ಹಾಕ್ಬೇಕು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿಬಿಟ್ಟು ಓಕೆ ಮೇಡಮ್ ಇದು ಸ್ವಲ್ಪ ಎಣ್ಣೆ ಕೊಡಿ ಮೇಡಮ್ ಪ್ಯೂಸ್ ಫುಲ್ ಅಷ್ಟು ಸಾಕು ಹ್ಞೂ ಕ್ಯಾಪ್ಸಿಕಮ್ ಲಾಸ್ಟಿಗೆ ಹಾಕ್ಕೊಂಡೀರಾ ಒಣಗೆ ಮೇಡಮ್ ಓಕೆ ಸಿರಿಧಾನ್ಯ ಇದು ಹ್ಞೂ ಕಾಳಸಿ ಇದು ನೆಸಿರು ಅಕ್ಕಿ ಹಾಂ ಇದನ್ನು ಅದರೊಳಗಡೆ ಹಾಕ್ತಾ ಓಕೆ ಸ್ವಲ್ಪ ಕುದ್ದ ಮೇಲೆ ಹಾಕ್ತಾ ಇದ್ದೀರಾ ಬಿಸಿ ಇದ್ದಂಗೆ ಹಂಗೆ ಇದು ಈ ಓಕೆ ಎರಡು ಸಲ ಸಾಕು ಎಲ್ಲ ಅಂಗಡಿಯಲ್ಲೂ ಸಿಗುತ್ತಾ ಇದ್ದಾ ಯಾವುದೇ ಒಂದು ಯೂಸ್ ಮಾಡಬೇಕು ವಿಟೌಟ್ ಫಾಲಿಶ್ ಯೂಸ್ ಮಾಡಬೇಕು ಮೇಡಮ್

ಅದು ಯಾವುದು ಅಂತ ಅವ್ರ ಹತ್ರನೇ ಕೇಳ್ಕೊಳ್ಳೋಣ ಅಲ್ಲಿ ಯಾಕೆ ಮೇಡಮ್ ನೀರ್ ಇಟ್ಕೊಂಡಿದ್ದೀರಾ ಬಿಸಿಗೆ ಮೇಡಮ್ ಅದು ಗಂಜಿ ಮಾಡೋದಕ್ಕೆ ಗಂಜಿ ಮಂಡಿದಾನದಲ್ಲಿ ಗಂಜಿ ತಗೊಳ್ಳೋದ್ರಿಂದ ತುಂಬಾ ಆರೋಗ್ಯ ಇರುತ್ತೆ ಓಕೆ ಅದಕ್ಕೋಸ್ಕರ ಈಗ ಸಾಮೆ ಅಕ್ಕಿಲಿ ಗಂಜಿ ಮಾಡೋದು ಹೆಂಗೆ ಅಂತ ಅಂದ್ರೆ ಸಾಮೆ ಅಕ್ಕಿಲ್ಲ ಇದ ಹೌದು ಮೇಡಮ್ ಅದಕ್ಕೆ ಇದೊಂದೇ ಸಾಕು ಇದು ನೆನ್ಸಂಗಿಲ್ಲ ನೀರಲ್ಲಿ ಇದು ನೆನ್ಸಂಗಿಲ್ಲ ಇದನ್ನ ಹಿಂಗೆನೆ ಮಿಕ್ಸಿನಲ್ಲಿ ತರಿ ತರಿ ಸ್ವಲ್ಪ ಹಿಂಗೆ ಇದ್ರಲ್ಲಿ ಇದ್ ಮಾಡಿ ತರಿ ತರಿ ಮಾಡಿ ಮಾಡಿ ಕೊಟ್ಟಲಾ ಸರಿ ಹಿಂಗೆ ಇದ್ ಮಾಡಿದ್ರೆ ಹಾಕ್ ಬೇಯಿಸಿದ್ರೆ ಆಯ್ತಾಗುತ್ತೆ ಓಕೆ ಈಗ ಮಿಕ್ಸಿಗೆ ಹಾಕ್ಬೇಕಾ ಸರಿ ಸರಿ ಇದನ್ನ ತರಿ ತರಿಯಾಗಿ ರುಬ್ಕೊಡ್ಬೇಕಾ ಇದನ್ನ ನೀವು ಇದನ್ನ ಮತ್ತೆ ಜಸ್ಟ್ ಒಗ್ಗರಣೆ ಹಾಕೊಳ್ಳೋದು ಏನೇನು ಬೇಕಾಗುತ್ತೆ ಇದಕ್ಕೆ ಓಕೆ ಇದ್ರ ಗಂಜಿ ರೆಡಿ ಎಲ್ಲ ನೀವು ಸಿರಿಧಾನ್ಯಗಳಲ್ಲೇ ಮಾಡದ ಸಾ

ಎಲ್ಲಿ ಕಲ್ತ್ರಿ ಮ್ಯಾಮ್ ಈ ಅಡಿಗೆನ ಮೇಡಮ್ ಇದನ್ನ ನಾವೇ ಕಲ್ತಿದ್ದು ಗಂಜಿ ಹೆಂಗ್ ಮಾಡಬೇಕು ಅನ್ನೋದನ್ನ ಇದರಲ್ಲಿ ಸಿರಿಧಾನ್ಯದಲ್ಲಿ ಓಕೆ ಸ್ವಲ್ಪ ನೀರ್ ಹಾಕಿದ್ರೆ ಈ ಪೌಡರ್ ತರ ಮಾಡ್ಕೊಂಡಿರೋದೇನು ಆಗಲ್ವಾ ಇಲ್ಲ ಏನು ಆಗಲ್ಲ ಮೇಡಮ್ ನೋಡಿ ಇವಾಗ ತೋರಿಸ್ತೀನಿ ನಾನು ನಿಮಗೆ ಡಸ್ಟ್ ಮಾತ್ರ ಹೋಗುತ್ತೆ ಅಕ್ಕಿ ಮಾತ್ರ ಕೆಳಗಡೆ ಉಳ್ಕೊಳ್ಳುತ್ತೆ ಒಂದು ಬೌಲ್ ಕೊಡ್ಲ ನೋಡಿ ಈಗ ಡಸ್ಟ್ ಮಾತ್ರ ಈಚೆ ಹೋಗುತ್ತೆ ಅಕ್ಕಿ ಮಾತ್ರ ನೋಡಿ ಉಳ್ಕೊಳ್ಳುತ್ತೆ ಓಕೆ ಇಷ್ಟೇ ಮೇಡಮ್ ಇಷ್ಟಕ್ಕೆ ನೀವು ಬೇಕು ಅಂದ್ರೆ ನೀವ್ ಇನ್ನೊಂದ್ಸರಿ ನೀರ್ ಹಾಕೊಂಬುದು ಸ್ವಲ್ಪ ನೀರ್ ಹಾಕಿ ಇನ್ನೊಂದ್ ಸರಿ ನೀವು ಪೂರ್ತಿ ವೈಟ್ ಬೇಕು ಅಂದ್ರೆ ಸಾಕು ಬಿಡು ಓಕೆ ಒಂದ್ಸರಿ ತೊಳೆದ್ರೆ ಸಾಕು ಅಷ್ಟೇ ಇದ್ ರೆಡಿ ಆಗಿದೆ ಮೇಡಮ್ ಐದು ಜನ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು ಓಕೆ ಆ ಕುದೀತಾ ಇರೋ ನೀರಲ್ಲಿ ಹಾಕಿ ಓಕೆ

ಉಪ್ಪು ಕೊಡಿ ಮೇಡಮ್ ಸ್ವಲ್ಪ ಇಲ್ಲ ಸ್ವಲ್ಪ ಹಾಕೊಂಡು ಸಾಕು ಉಪ್ಪು ಹ್ಞೂ ಅಷ್ಟೇ ಅದಕ್ಕೆ ಒಗ್ಗರಣೆ ಕೊಟ್ಟರೆ ಆಯಿತು ಮೇಡಮ್ ಆಯಿತು ಏನಾಗಿದೆ ಅಂದ್ರೆ ಸ್ವಲ್ಪ ತೆಗೆದುಬಿಟ್ಟು ನೋಡಿ ಹೋಗಿದೆ ನೋಡಿ ಇವಾಗ ಈ ತರ ಇದೆ ಅದಕ್ಕೆ ನಾವು ಇವಾಗ ಬಿಸಿಬೇಳೆ ಬಾಳ್ ಪೌಡ್ರು ಮತ್ತೆ ಹುಣಸೆ ರಸ ಇದಕ್ಕೆ ಆಡ್ ಮಾಡ್ತೀನಿ ಓಕೆ

ಸಾಸಿವೆ ಫಸ್ಟಿಗೆ ಎಣ್ಣೆ ಹಾಕಲ್ವಾ ಹಾಗೆ ಸಾಸಿವೆ ಹಾಕಿಬಿಡ್ತೀರಾ ಮೇಡಮ್ ಸಾಸಿವೆ ಫಸ್ಟಿಗೆ ಹಾಕೊಳ್ತೀರಾ ಬೇರೆ ಸಿಡಿತ ಮೆಡಿಟೇಷನ್ ಅಂದರೆ ನಮ್ಮ ಅಮ್ಮಗೆ ತುಂಬಾ ಹುಷಾರಿರಲಿಲ್ಲ ಮೇಡಮ್ ದಿನಕ್ಕೆ ಹದಿನಾಲ್ಕು ಮಾತಿ ತಗೊಳ್ಳೋರು ಅದರಲ್ಲಿ ಹದಿನ ದಿನಕ್ಕೆ ಹದಿನಾಲ್ಕು ಮಾತಿ ತಗೊಳ್ತಾ ಇದ್ರು ಅವರಿಗೆ ಬಿ ಪಿ ಶುಗರು ಥೈರಾಯ್ಡು ಈ ಜಾಯಿಂಟ್ ಪೇನು ನರ ಪ್ರಾಬ್ಲಮ್ಸ್ ಎಲ್ಲ ಇತ್ತು ಮೇಡಮ್ ಅವಾಗ ಮಣ್ಕಾಲಂತೂ ಅವ್ರಿಗೆ ಹೆಜ್ಜೆ ಇಡೋಕ್ಕೆ ಆಗ್ತಿರ್ಲಿಲ್ಲ ಮಟ್ಟಿಗೆ ಒಂದು ಚಂಬು ಎತ್ತಿಡಕ್ಕೆ ಆಗ್ತಾ ಇರಲಿಲ್ಲ ಆವಾಗ ಆಗ ನಾ ಏನು ಮಾಡಿದೆ ನಾನು ಮೆಡಿಟೇಷನ್ ಮಾಡಿದ್ನಲ್ಲ ಅಮ್ಮನ ಕೂರ್ಸಿದೆ ಮೆಡಿಟೇಷನ್ ಕೂತ್ಕೊ ಅಮ್ಮ ನೀನು ಅಂತ ಅಂದ್ಬಿಟ್ಟು ಮೇಲೆ ಅಮ್ಮ ಮೆಡಿಟೇಷನ್ ಮಾಡ್ತಾ ಮಾಡ್ತಾ ಫಾರ್ಟಿ ಒನ್ ಡೇಸ್ ಅಷ್ಟರಲ್ಲಿ ಅಮ್ಮಗೆ ಪೂರ್ತಿ ಕಾಯಿಲೆ ಮೇಲೆ ಆಯಿತು ಮೇಡಮ್ ಮೆಡಿಟೇಷನ್ ಅಮ್ಮ ಇವಾಗ ಮಾಡ್ತಾ ಇದ್ದಾರೆ ಇವಾಗ ಒಂದು ಮಾತ್ರೆ ತೊಗೊತಾ ಇಲ್ಲ ಮೇಡಮ್ ಅವರು ಶುಗರು ಬಿ ಪಿ ಥೈರಾಯ್ಡ್ ಇವಾಗ ಒಂದು ವರ್ಷ ಆಯಿತು ಅಮ್ಮ ಮೆಡಿಟೇಷನ್ ಸ್ಟಾರ್ಟ್ ಮಾಡಿ ಇವಾಗ ಹೋಗಿ ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿದ್ರೆ ಎಲ್ಲ ಪೂರ್ತಿ ನಾರ್ಮಲ್ಲು ಬರೀ ಫಾರ್ಟಿ ಒನ್ ಅಲ್ಲಿ ಅಮ್ಮ ಪೂರ್ತಿ ರೆಡಿ ಆಗಿಬಿಟ್ಟಿದ್ರು ಅಷ್ಟು ಅದ್ಭುತವಾದಂಥ ಮೆಡಿಟೇಷನ್ ಮೇಡಮ್ ವೆರಿ ನೈಸ್ ಮ್ಯಾಮ್ ಧ್ಯಾನದಿಂದ ಈಗ ಇಷ್ಟೆಲ್ಲ ಯೂಸಸ್ ಇದೆ ಅಂತ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ನೀವು ಹೇಳಿದ್ದಕ್ಕೆ ತುಂಬ ಧನ್ಯವಾದಗಳು ಈಗ ಅದು ಗಜ್ಜಿ ಆಗ್ತಾ ಆಗ್ತಾಯಿದೆ ಸ್ವಲ್ಪ ಬೇರೆ ಅಷ್ಟೇ ಹಾಂ ಕಾಣ ಹಾಕಿ ಈಗ ಅಮ್ಮ ಮನೇಲಿ ಎಲ್ಲಾರು ಮಾಡ್ತಾರೆ ತರ ಕೆಳಗಡೆ ಕೂರ್ಲಿಕ್ಕೆ ಆಗದೆ ಇರೋರು ಚೇರ್ ಮೇಲೆ ಕುತ್ಕೊಂಡ್ ಆರಾಮಾಗಿ ಕುತ್ಕೊಳಕ್ ಆಗಿಲ್ಲ ಸುಖಾಸನದಲ್ಲಿ ಅಂದ್ರೆ ಚೇರ್ ಮೇಲೆ ಕುತ್ಕೊಂಡು ಮಾಡಬಹುದು ಧ್ಯಾನ ಮಾಡ್ಬೋದು ಈಗ ಕೆಲವರಿಗೆಲ್ಲ ಆ ನೀ ಪೇನೋ ಅದು ಇದು ಇರುತ್ತೆ ನಮ್ಮ ಅಮ್ಮಗೆ ಮಣಕಲ ಇಷ್ಟ ದಪ್ಪ ಉತ್ಕೊಂಡಿತ್ತು ಇವಾಗ ಈಗ ಆರಾಮ ಪೂರ್ತಿ ಎಷ್ಟು ಮೆಟ್ಲು ಬೇಕ್ರು ಅತೆ ತರ ಇಳೀತಾರೆ ಅಷ್ಟು ಕ್ಲಿಯರ್ ಆಗಿ ಹೋಗ್ಬಿಡಿದೆ ಮೇಡಂ ಇದು ಮೆಡಿಟೇಷನ್ ಹೌದಾ ಅಷ್ಟು ಇವಾಗ 60 ವರ್ಷ ಅವ್ರಿಗೆ ಎಲ್ಲ ಮಾತ್ರ ಸ್ಟಾಪ್ ಮಾಡಿ ಈಗ ಆರಾಮಾಗಿ ಧ್ಯಾನ ಮಾಡ್ತಾ ಆರಾಮವಾಗಿ आनಂದವಾಗಿ ಇದ್ದಾರೆ ಓಕೆ ಅದು ಈಗ ಹಾಕೋದಾ ಎಣ್ಣೆ ಹಾ ಮೇಡಂ ಕರೆಕ್ಟ್ ಇದೆ ಈಗ ಎಣ್ಣೆ ಹಾಕೋಣ

ಬನ್ನಿ ಸಿಂಕಾಯಿ ಹ ಆಮರ ಇದೆ ಚಾಪ್ಕೆ ತರಬೇಕು ಕ್ಯಾಪ್ಸಿಕಂ ಅನ್ನು ಒಗ್ರಣಗೆ ಹಾಕೊಳ್ಳೋದು ಮೇಡಮ್ ಪ್ರತಿಯೊಬ್ರು ಮೆಡಿಟೇಷನ್ ಮಾಡಬೇಕು ಮೇಡಮ್ ಮಕ್ಕಳಿಂದ ಹಿಡ್ದು ಬೇಗರವರೆಗೂ ಪ್ರತಿಯೊಬ್ರೂ ಮಾಡಬೇಕು ಮೇಡಮ್ ನಮ್ಮ ಜೀವನದ ಪ್ರತಿನಿತ್ಯ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಬೇಕು ಹಾಗಾಗಿ ಅಳ್ವಡಿಸ್ಕೊಂಡ್ರೆ ಅವ್ರ ಆನಂದದಿಂದ ಖುಷಿಯಿಂದ ನಿಮ್ದಿಂದ ಇರ್ಬೋದು ಹೌದು ಡಾಕ್ಟ್ರು ನೋಡಿ ಡಾಕ್ಟ್ರ್ ನೋ ಮೆಡಿಟೇನ್ ಹೌದು ಡಾಕ್ಟ್ರ ಅವಶ್ಯಕತೆ ಇರೋದಿಲ್ಲ ಮೇಡಮ್ ಓಕೆ ನೀವಿಷ್ಟು ಖುಷಿಯಾಗಿ ಲವಲವಿಕೆ ಇರೋದ್ರಿಂದ ಇರೋದಕ್ಕೆ ಕಾರಣ ಮೆಡಿಟೇಷನ್ ಹೌದು ಮೇಡಮ್ ಮೆಡಿಟೇಷನೇ ಕಾರಣ ಇದೆಲ್ಲಾರಿ ಗೊತ್ತಾಗಬೇಕು ಅನ್ನೋದು ನನ್ನ ಉದ್ದೇಶ ಮೇಡಮ್ ಹ್ಞೂ ಬೇರಿ

ಈಗ ಗಂಜಿ ಅದು ರೆಡಿ ಇದೆಯಾ ಸ್ವಲ್ಪ ನೀರ್ ಬೇಕಾಗತ್ತಾ ಓಕೆ ಇನ್ನೂ ಒಂದು ಎರಡು ನಿಮಿಷ ಬೇಕು ಕುದಿಲಿಕ್ಕೆ ಅದು ಚೆನ್ನಾಗಿ ಕುದೀತಾ ಇರ್ಲಿ ಈಗ ನಮ್ಮ ಬೇಳೆ ಭಾತು ರೆಡಿ ಇದೆ ಸೊ ಒಂದು ಚಿಕ್ಕ ಬ್ರೇಕ್ ತಗೊಂಡು ಮತ್ತೆ ಬರೋಣ ವೀಕ್ಷಕರೇ ಬ್ರೇಕ್ನ ನಂತರ ಕಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ ಮ್ಯಾಮ್ ಈಗ ಬಿಸಿಬೇಳೆ ಭಾತ್ ಆಗಿದೆ ಗಂಜಿ ನಿಮಿಷ ಆಗೋಗುತ್ತಾ ಎರಡು ನಿಮಿಷ ಇದು ರೆಡಿ ಇದೆ ಸೊ ನಮ್ಮ ವೀಕ್ಷಕರಿಗೆ ಲಾಸ್ಟ್ ಕೊನೆಯದಾಗಿ ಏನಾದರೂ ಮೆಸೇಜ್ ಕೊಡ್ತೀರಾ ಹಾಂ ಮ್ಯಾಮ್ ಕೊಡ್ತೀನಿ ಇವಾಗ ಮೆಡಿಟೇಷನ್ ಬಗ್ಗೆ ಯಾರಾದರೂ ಇಷ್ಟೇ ಮಾಹಿತಿ ಬೇಕು ಅಂತಂದ್ರೆ ಮೆಡಿಟೇಷನ್ ನಾನು ಹೇಳ್ಕೊಡ್ತೀನಿ ನನ್ನ ಫೋನ್ ನಂಬರ್ ಇದೆ ನನ್ನ ಫೋನ್ ನಂಬರ್ ತಗೊಳ್ಳಿ ನಂಬರ್ ಮಾಡಿದ್ರೆ ಸಾಕು ದೂರ ಇದ್ರೆ ವಿಡಿಯೋ ಕಾಲ್ ಮಾಡಿ ಮಾಡಿ ಹೇಳ್ಕೊಡ್ತೀನಿ ಅಲ್ಲೇ ಹೋಗಿ ನಾನು ಹೇಳ್ಕೊಡ್ತೀನಿ ಫ್ರೀ ಇದು ಒಂದು ರೂಪಾಯಿ ಖರ್ಚಿದಂಗೆ ಮನೇಲೆ ಕುತ್ಕೊಂಡು ಮಾಡಿಟೇಷನ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕಂದ್ರೆ ಪಿ ಎಮ್ ಸಿ ಕನ್ನಡ ಅಂತ ಯೂಟ್ಯೂಬಲ್ಲಿ ಅಲ್ಲಿ ನೋಡಿದ್ರೆ ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಪೂರ್ತಿ ಗೊತ್ತಾಗುತ್ತೆ ಹೇಳ್ತೀನಿ ಓಕೆ ವೆರಿ ಗಂಜಿಗೆ ಒಗ್ಗರಣೆ ಕೊಡಬೇಕು ಗಂಜಿಗೆ ಒಗ್ಗರಣೆ ಕೊಡಬೇಕಾ ಓಕೆ ಒಂದು ಸಾಸಿವೆ ಕುಡಿಯು ಸಾಸಿವೆ ಮತ್ತೆ ಜೀರಿಗೆ ಹಾಕಿದ್ರೆ ಸಾಸಿವೆ ಉದ್ಯಾನೆಗೆ ಬೇಕು ಅನ್ನೋರು ಕರ್ಬೇವು ಹಾಕೊಂಬೋದು ಅದು ಅವಶ್ಯ ಸಾಸಿವೆ ಹಾಕ್ತಾ ಇದ್ದೀವಿ ಸ್ವಲ್ಪ ಎಣ್ಣೆ ಬೇಕಾಗಿತ್ತು ಸ್ವಲ್ಪ ಒಂದು ಒಂದ್ ಸ್ಪೂನ್ ಅದು ಸಾಕು ಮೇಡಮ್ ನಿಮ್ಮಮ್ಮ ಎಲ್ಲಾನು ಹೀಗೆ ಒಗ್ಗರಣೆ ಮಾಡೋದಾ ಆ ಮೇಡಮ್ ಹೌದು ನಿಮ್ಮ ಮನೆ ಕಡೆ ಈ ತರನೇ ಇಸ್ಬಿಟ್ಟೆ ಮಾಡಬೇಕಾಗಿರೋದು ಅದ ಆಗಿಂದ ಅದ ಅಭ್ಯಾಸ ಆಗಬಿಟ್ಟಿದೆ ಅದು ಸ್ಮೆಲ್ ಚೆನ್ನಾಗಿ ಬರುತ್ತೆ ಮೇಡಮ್ ಓಕೆ ಸಾಸ್ ಸ್ಮೆಲ್ ಚೆನ್ನಾಗಿ ಇರುತ್ತೆ ಈಗ ಎಣ್ಣೆ ಹಾಕ್ತಾ ಇದೀನಿ

ಸಾಸಿವೆ ಸ್ವಲ್ಪ ಜೀರಿಗೆ ಸ್ವಲ್ಪ ಸೀದ್ರೆ ಚೆನ್ನಾಗಿರುತ್ತೆ ಮ್ಯಾಮ್ ಟೇಸ್ಟ್ ಇದನ್ನ ಬಂದು ನೀವು ನೈಟ್ ಮಾಡಿ ಬೆಳಿಗ್ಗೆ ಒಗ್ಗರಣೆ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮಾಡಿಟ್ಟಿ ಬೆಳಿಗ್ಗೆ ಒಗ್ಗರಣೆ ಮಾಡ್ಕೊಂಡು ಹಾಕೊಂಡು ಕುಡಿಯೋದ್ರಿಂದ ತುಂಬಾ ಹೆಲ್ತಿ ಎನರ್ಜಿ ಫುಡ್ ಇದು ಆಗ ಗಂಜಿ ರೆಡಿ ಆಗಿದೆ ಬಿಸಿಬೇಳೆ ಭಾತು ರೆಡಿ ಆಗಿದೆ ಸರ್ವ್ ಮಾಡ್ಬಿಡ್ತೀನಿ ಓಕೆ ಸಾಕಾಯಿತು ಮೇಡಮ್ ಬಿಸಿಬೇಳೆ ಬಾತು ಮತ್ತೆ ಗಂಜಿ ರೆಡಿ ಆಗಿದೆ ರೆಡಿ ಇದೆ ಅಲ್ವಾ ಇದು ಸ್ವೀಕರಿಸಕ್ಕಿಂತ ಮುಂಚೆ ಇದಕ್ಕೆ ನಾನು ಬಿಭೂತಿ ಹಚ್ಕೊಂಡ್ಬಿಡ್ತೀನಿ ಬಿಸಿಬೇಳೆ ಬಾತು ಮತ್ತೆ ಗಂಜಿ ಎರಡು ರೆಡಿ ಇದೆ ಅಲ್ವಾ ಓಕೆ ಟೇಸ್ಟ್ ಮಾಡಿ ಹೇಳ್ತೀನಿ ಫಸ್ಟಿಗೆ ಬಿಸಿಬೇಳೆ ಭಾತ್ ಟ್ರೈ ಮಾಡಿಬಿಡಲ ತುಂಬಾ ಬಿಸಿ ಇರೋದ್ರಿಂದ ನಿಮಿಷ ನನಗೆ ಟೈಮ್ ಬೇಕು ತುಂಬಾ ಚೆನ್ನಾಗಿದೆ ಅಮ್ಮ ಅದು ಹನ್ನದಕ್ಕಿಂತ ಎಷ್ಟು ಒಳ್ಳೆ ಟೇಸ್ಟ್ ಕೊಡ್ತಾ ಇದೆ ಗೊತ್ತಾ ಒಂಥರ ಸಮಥಿಂಗ್ ಈ ನುಚ್ಚುಗಳಲ್ಲಿ ಮಾಡ್ತಾರೆ ಗೊತ್ತಾ ಆ ಥರ ಅನ್ನಿಸ್ತಾ ಇದೆ ಅದರಲ್ಲೂ ಎಲ್ಲ ತರಕಾರಿಗಳು ಹಾಕಿ ಒಳ್ಳೆ ಹೆಲ್ತಿ ಫುಡ್ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದೀರಾ ನೀವು ಒಳ್ಳೆ ಮೆಸೇಜಸ್ಸು ಕೊಟ್ಟಿದ್ದೀರಾ ಈಗ ಗಂಜಿ ಟ್ರೈ ಮಾಡ್ತೀನಿ ಇದು ಸಾಮೆ ಅಕ್ಕಿ ಅಲ್ವಾ ಇದು ರಾತ್ರಿ ಮಾಡಿಟ್ಟು ಬೆಳಗ್ಗೆ ಒಗ್ಗರಣೆ ಹ್ಮ್ ನೀವು ಹೇಳ್ದಂಗೆ ಅದು ಸೀದಿರೋದಕ್ಕೆ ಬೇರೆ ಟೇಸ್ಟೇ ಕೊಡ್ತಾ ಇದೆ ತುಂಬಾ ಚೆನ್ನಾಗಿದೆ ಇದ್ರದ್ದು ಸಾಸಿವೆದು ಅಷ್ಟೇ ಗೊತ್ತಾಗ್ತಾ ಇದೆ ಟೇಸ್ಟ್ ಇಷ್ಟು ಒಳ್ಳೆ ಅಡಿಗೆ ಹೆಲ್ತಿ ಅಡಿಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಧನ್ಯವಾದಗಳು ಸಿರಿಧಾನ್ಯ ಸಾಮೆ ಅಕ್ಕಿ ಗಂಜಿ ಮಾಡಲು ಬೇಕಾಗುವ ಸಾಮಗ್ರಿಗಳು ಸಾಮೆ ಅಕ್ಕಿ ಸಾಸಿವೆ ಜೀರಿಗೆ ಕರಿಬೇವು ಮಾಡುವ ವಿಧಾನ ಸಾಮೆ ಅಕ್ಕಿಯನ್ನು ಮಿಕ್ಸಿ ಜಾರಲ್ಲಿ ಪೌಡರ್ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕಿ ನೀರು ಹಾಕಿ ಚೆನ್ನಾಗಿ ತೊಳೆಯಿರಿ ನಂತರ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಚೆನ್ನಾಗಿ ಕಾದ ನಂತರ ತೊಳೆದು ಇಟ್ಟಿರುವ ಸಾಮೆ ಅಕ್ಕಿಯನ್ನು ಕಾಯುತ್ತಿರುವ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬೇಯಿಸಬೇಕು ನಂತರ ಒಂದು ಬ್ಯಾಂಡಲಿಗೆ ಸಾಸಿವೆ ಹಾಕಿ ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಹಾಕಿ ಆಫ್ ಮಾಡಿ ಬೇಯುತ್ತಿರುವ ಗಂಜಿಗೆ ಹಾಕಿ ಮಿಕ್ಸ್ ಮಾಡಿದರೆ ಸಿರಿಧಾನ್ಯ ಸಾಮೆ ಅಕ್ಕಿಯ ಗಂಜಿ ಸವಿಯಲು ಸಿದ್ಧ ಬಿಸಿ ಪಿಳೆಪಾತ್ ಮಾಡಲು ಬೇಕಾಗುವ ಸಾಮಗ್ರಿಗಳು ಹಾರ್ಕ ಅಕ್ಕಿ ಬೀನ್ಸ್ ಕ್ಯಾರೆಟ್ ಆಲೂಗಡ್ಡೆ ಹಸಿ ಬಟಾಣಿ ಹುಣಸೆಹಣ್ಣು ಬಿಸಿಬೇಳೆ ಬಾತ್ ಪೌಡರ್ ತೊಗರಿಬೇಳೆ ಉಪ್ಪು ಈರುಳ್ಳಿ ಕ್ಯಾಪ್ಸಿಕಮ್ ಎಣ್ಣೆ ಒಣ ಮೆಣಸಿನಕಾಯಿ ಕರಿಬೇವು ಒಂದು ಕುಕ್ಕರಲ್ಲಿ ಒಂದು ಕಪ್ ತೊಗರಿಬೇಳೆಯನ್ನು ಹಾಕಿ ಸ್ವಲ್ಪ ಹುರಿದು ಅದರ ಜೊತೆ ಸ್ವಲ್ಪ ನೀರನ್ನು ಹಾಕಿ ಹೆಚ್ಚಿರುವ ಕ್ಯಾರೆಟ್ ಬೀನ್ಸನ್ನು ಹಾಕಿ ಆರ್ಕ ಹಕ್ಕಿ ಚೂಳ ಮುಚ್ಚಿ ಮೂರು ವಿಷಲ್ ಬಂದ ಮೇಲೆ ನಂತರ ಸ್ವಲ್ಪ ಹುಣಸೆ ರಸ ಬಿಸಿಬೇಳೆ ಬಾತ್ ಪೌಡರ್ ಸ್ವಲ್ಪ ನೀರು ಹಾಕಿ ಐದು ನಿಮಿಷ ಕುದಿಸಿ ನಂತರ ಒಂದು ಬಾಂಡಲಿಗೆ ಸಾಸಿವೆ ಎಣ್ಣೆ ಹಾಕಿ ಕಾದ ನಂತರ ಹೆಚ್ಚಿರುವ ಒಂದು ಕಪ್ ಈರುಳ್ಳಿ ಕರಿಬೇವು ಮೆಣಸಿನಕಾಯಿ ಹೆಚ್ಚಿರುವ ಕ್ಯಾಪ್ಸಿಕಮ್ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸಿ ರೆಡಿಯಾಗಿರುವ ಬಿಸಿಬೇಳೆ ಬಾತಿಗೆ ಹಾಕಿ ಮಿಕ್ಸ್ ಮಾಡಿದರೆ ಬಿಸಿಬೇಳೆ ಭಾತ್ ಸವಿಯಲು ಸಿದ್ಧ